ನೋಡ್ತಾರಪ್ಪ, ನಿಮ್ಮ ಅಣ್ಣ ಏನು ತಪ್ಪು ಮಾಡಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತಲ್ಲ. ನಾವು ಎಷ್ಟೊತ್ತಾಯ್ತು ಬಂದು. ಬನ್ನ ನಿಮ್ಮ ಅಣ್ಣು. ರುದ್ರ, ನಂಗೇನು ಗೊತ್ತಾಗ್ತಾ ಇಲ್ಲ ರುದ್ರ. ಏ ಬತ್ತನ್ ಹೋಗ್ರೆ, ಬತ್ತನ್ ಹೋಗ್ರಿ, ಎತ್ತು ಹೋಗಲ್ಲ ಅವನ. ಓ ಏನಮ್ಮ ಮಂದ ಮಂದ ಇಲ್ಲೇ ಇದ್ದೀರಾ, ಇನ್ನ ಮನ್ಕೋಗಿಲ್ಲೇನೋ? ಎಲ್ಲಿ ಹೋಗೋದು ಮನ್ಕ ಬರ್ಲಿ ಅವನು, ಬರೋರ್ಗೆ ಹೋಗಲ್ಲ ನಾವು. ಹ್ಞೂ, ಅವ್ನು ಬಂದಂಗೆ ನೀವು ಹೋದಂಗೆ ಎಲ್ಲ ಮದುವೆ ಮಾಡ್ಕೊಂಡು ಶೋಭ ಮಾಡ್ಕೊಂಡಿರ್ಬೇಕು ಬಿಡು. ಜಯಮ್ಮ, ಏನು ಮಾತಂತ ಮಾತಾಡ್ತಾ ಇದೀಯಾ? ಥ್ವಾ, ಇಷ್ಟು ವಯಸ್ಸಾಗಿ ನಿಂಗೆ ಏನು ಮಾತಾಡ್ಬೇಕು ಏನು ಮಾತಾಡ್ಕೊಡ್ದು ಅನ್ನೋ ತಿಳಿಯಲ್ಲ ನಿಂಕ? ಅಯ್ಯೋ, ಇದ್ದಿದ್ದಂಗೆ ಹೇಳಿದ್ರೆ ಇನ್ನೇನಮ್ಮ? ಇಷ್ಟೊತ್ತಾಯ್ತು ಅವ್ನು ಬರಿಲ್ಲ ಅಂತಂದ್ರೆ ಇನ್ನೇನು ಅನ್ಕೊಳ್ಳೋದು?
ಏಯ್, ಏನ್ರ ಇದು? ಏನಿದು?
ಲಪ್ಪ, ಅಯ್ಯೋ, ಶಾನ್ಭೋಗ್ರು ಬಂದ್ಬಿಟ್ರ? ಇನ್ನು ನಾನೇ ಬೆಂಕಿ ಕಿದ್ದು ಅಂತ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ, ನಾನು ಅವ್ನ ಗತಿ ಇಸ್ಬಿಡ್ತಾನೆ ಇಲ್ಲಿ ಕೂತ್ಕೊಳ್ಳೋದ ಮೇಲೂ. ಅದಕ್ಕಮ್ಮ ಜಯಮ್ಮ, ಅಲ್ಲೋಗಿ ಹೆಂಚಿಗೆ ಮೇಲೆ ಕೂತ್ಕೊಂಡಿದ್ಯಾ? ಅಯ್ಯೋ, ನಿಮ್ಮ ಯಜಮಾನ್ ಬರ್ತಾವನಮ್ಮ, ಇನ್ನೇನಿಲ್ಲ ಅಷ್ಟೇ. ಹೌದು, ಇವಾಗ ನಿನ್ನಿಂದಲೇ ತಾನೇ ನಮ್ಗೆಲ್ಲ ತಿಳಿದಿತ್ತು. ಬಾ ಹೇಳ್ ಬಾ ನಮ್ಮ ಯಜಮಾನ್ ಮುಂದೆ. ಅದೊಂದು ಆಶರ ಮಾಡು, ಹಾಕ್ಬಿಡಿ ಒಂದೇ ಎಟ್ಕೊ ಹೋಗ್ಬಿಡ್ತೀನತ್ತ.
ಓಹೋ, ಏನಪ್ಪ ಕತ್ತಿ ಇಟ್ಕೊಂಬಂದ್ಬಿಟ್ಟಿದ್ಯಾ ದೊಡ್ಡನೇ?
ಇವತ್ತು ಅವ್ನು ಕತ್ತರಿಸ್ಬಿಟ್ಟಪ್ಪ ಹೋಗೋದು.
ಪೊಲೀಸ್ ತಡೀರಿ, ಎತ್ಕೊಂಬರ್ತೀನಿ. ಇವಾಗ ಏನಕ್ಕೆ ನೀವೆಲ್ಲ ಇಲ್ಲಿಗೆ ಬಂದಿರೋದು? ಮಾತಕ್ಕೆ ಮುಂಚೆ ಈ ನಡುವೆ ಬೀದಿಗಳಾಗ ಬಂದು ನಿಂತ್ಕೊಂಡು ಕಲ್ತು ಬಿಟ್ಟಿದ್ರಲ್ಲ. ಹಾಂ, ಮಾನ ಮರ್ಯಾದೆ ಏನನ ಅದ ನಿಮ್ಕ? ಏ ಮಾನ್ಗೆಟ್ಟವ ಅಲ್ಲ, ನಮ್ಮಮ್ಮನ ಒಂದು ದಿಸ್ಕು ಒಂದು ಅಂಗಡಿ ಆಗಲಿ ಒಂದು ಬೀದಿ ಆಗಲಿ ನೋಡ್ದೋಳೆ ಅಲ್ಲ, ಮನೆಯಿಂದ ಈಚೆಗೆ ಬಂದೋಳೆ ಅಲ್ಲ. ನಮ್ಮ ಮನೆಗಳಾಗ ಹೆಂಗಸರು ಈಚೆಗೆ ಬರ್ಬೇಕಂತಂದ್ರೆ ದಿಗ್ಲು ಬೀಳೋರು. ಬೇರೆ ಗಂಡಸರು ಬಂದವರಂದ್ರೆ ಅಡಿಗೆ ಮನೆಗಿಂದ ಈಚೆಗೆ ಬರ್ತಾರಿಲ್ಲ ಅವ್ರು ಹೋಗೋವರ್ಕುನು. ಏನೋ ಬರಬಾರ್ದು ಬಂದಿರೋದು ನಿಮ್ಕ? ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಎಲ್ಲ ಬಂದಿಗೆ ನಿಂತ್ಕೊಂಡಿದ್ದೀರಾ? ಹಾಂ, ಏ ಅಂಬುಜಿ, ಗೌರಿ, ಏನು ಬಂದಿರೋದು ನಿಮ್ಕ? ನನ್ನ ಮಾನ ಮರ್ಯಾದೆ ತೆಗಿಬೇಕಂತಿದ್ದೀರೇನೆ ಇಬ್ರು? ನನ್ನ ಮನೆ ಅಂದರೆ ನನ್ನ ಸಂಸಾರ ಅಂದರೆ ಏನು ಅನ್ಕೊಂಡಿದ್ದೀರಾ? ಒಂದು ದಿವ್ಸಕ್ಕೂ ನಮ್ಮ ಅಮ್ಮನ ಪರ ಗಂಡಸು ಈ ಮಕ ನೋಡಿ ಮಾತಾಡ್ದೋಳಲ್ಲ. ನಮ್ಮ ಮನೆಗೆ ಹೆಣ್ಮಕ್ಳೆಲ್ಲ ಹಂಗೆ. ಯಾರ ನಮ್ಮ ಮನೆಗೆ ಬಂದವ್ರಂದ್ರೆ ನಮ್ಮ ಅಪ್ಪನ ಮಾತಾಡ್ಸಕ್ಕೆ ಒಬ್ಬರು ಈಚೆಗೆ ಬರ್ತಾರಿಲ್ಲ ಅವ್ರು ಹೋಗೋರ್ಕುನು. ಮಾನ ಮರ್ಯಾದೆ ಬಿಟ್ಟೋವ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಮಿಕ್ಕ ಟೈಮು ನಾಯಿಗೆ ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇರ್ತೀರ. ಏನಾರ ಜಗಳಗಳಂದ್ರೆ ಅಕ್ಕನು ತಂಗಿ ಇಬ್ಬರು ಬೀದಿಗೆ ಬಂದ್ಬಿಡ್ತೀರಿ.
ಅಪ್ಪ ಅದು.
ಏನದು? ಏನು?
ಅಪ್ಪ, ರಘು ಸರಸ್ವತಕ್ಕನ ಹೊಡೆದ್ಬಿಟ್ನು.
ಅಲ್ಲ ನಿಂತ್ಕೊಂಡವಳಲ್ಲ, ಚೆನ್ನಾಗಿ ಅವಳಲ್ಲೋ? ಹಾಂ, ಅದೇನಿದ್ರು ನನ್ನ ಹತ್ರ ಮಾತಾಡಬೇಕು. ಹೆಂಗಸ್ರನ್ನೆಲ್ಲ ಉಡ್ಡಾಕೊಂಡು ಬೀದಾಗ ನಿಂತ್ಕೊಂಡು ಕಲ್ತಿದ್ಯಲ್ಲ, ಈಗೇನು ಮಾನ ಮರ್ಯಾದೆ ಆಗಲ್ಲೇನಾ ನಿನ್ ಗಂಡ್ಸ?
ಅಪ್ಪ, ಸರಸ್ವತಕ್ಕನ ಒಯ್ದ್ಬಿಟ್ನಲ್ಲ, ಅದಕ್ಕೆ ನಂಗೆ ಕೋಪ ಬಂದ್ಬಿಡ್ತು.
ನನ್ನ ಹತ್ರ ಬಂದು ಹೇಳ್ಬೇಕಾಗಿತ್ತು. ಹೆಂಗಸನ್ನೆಲ್ಲ ಗುಡ್ಡಾಕೊಂಡು ಬೀದಾಗ ನಿಲ್ಸ್ಕೊಂಡಿದ್ಯಾ, ಮಾನ ಮರ್ಯಾದೆ ಅದ ನಿಂಕ? ಲೇ ಯಾವಳವಳ ಅಂಬುಜೆ, ಏ ಯಾವಳವಳ ಗೌರಿ, ಕಾಮಾಕ್ಷಮ್ಮನ ಕೂಲಿ ಕಾಸು ಕೊಡ್ಬೇಕಾ? ಹಾಂ, ಏನಕ್ಕೆ ಅವ್ರ ಮನೆ ಮುಂದೆ ಬಂದು ಇಷ್ಟೊತ್ತಿನಾಗ ನಿಂತ್ಕೊಂಡಿದ್ದೀರಾ? ಎಷ್ಟು ದಿನ ಕೂಲಿ ಕಾಸು ಕೊಡ್ಬೇಕಮ್ಮ ಕಾಮಾಕ್ಷಮ್ಮ ನೀನು?
ಅಯ್ಯೋ ಅಣ್ಣ, ನಿಮ್ಮ ಕೂಲಿ ಕೊಡೋಷ್ಟು ದೊಡ್ಡೋಳು ನಾನಲ್ಲಣ್ಣ.
ಅಂತ ಏನಕ್ಕಮ್ಮ ನಮ್ಮ ಮನೆಗೆ ಹೆಂಗಸರೆಲ್ಲ ಬಂದು ನಿಮ್ಮ ಮನೆ ಬಾಗ್ಲಾಗ ನಿಂತವ್ರೆ? ಹಾಂ, ಬೆಳಗ್ಗೆ ಅಂದೇನ ಇಟ್ಟೋ ಸಾರೋ ಅದನ್ನ ಇಕ್ಕೋ ತಿನ್ಬಿಟ್ಟು ಹೋಗ್ಲಿ.
ಅಯ್ಯೋ, ಸರಸ್ವತಿನ ಒಯ್ದ್ಬಿಟ್ನು ರಘು, ಅದಕ್ಕೆ ಬಂದಿರೋದು ನಾವು.
ನಾನಿದ್ದೀನಲ್ಲ, ಇನ್ನೂ ಬದುಕಿದ್ದೀನಿ, ನೋಡ್ತೀನಿ ಎಲ್ಲ. ನಾನು ಇನ್ನೂ ಸತ್ತಿಲ್ಲ, ನಾನೊಬ್ಬನ ಇದ್ದೀನಿ ಅನ್ನೋದು ಮರ್ತು ಬಿಡ್ತಾ ಇದ್ದೀರಾ? ಏನಕ್ಕೆ ಬೀದಿಗ್ಲಾಗ ಬಂದು ನಿಂತ್ಕೊಳ್ಳೋದು ಹೆಂಗಸ್ರು? ನಿಮ್ಮನ್ನ ನೋಡಿ ಸೊಸೆಗಳು ಕಲಿಬೇಕು. ಅಯ್ಯೋ ನಮ್ಮ ಅತ್ತೆ ನೋಡಪ್ಪ, ಒಬ್ರು ಮನೆ ಹತ್ರಕ್ಕೆ ಹೋಗಲ್ಲ, ಒಬ್ರು ಸುದ್ದಿಗೆ ಹೋಗಲ್ಲ, ಏನಕ್ಕಪ್ಪ ಬೇಕು ಅಂತ. ನೀವು ಹಿಂಗೆ ಪುತ್ಕು ಪುತ್ಕೊಂಡು ಬಂದು ಬೀದಿಗ್ಲಾಗ ನಿಂತ್ಕೊಂಡ್ರೆ ನಿಮ್ಮ ಸೊಸೆಗಳು ಬಂದು ನಿಂತ್ಕೊಂತಾರೆ.
ಏಯ್ ಅಂಬುಜೆ, ಬಿಸಿಲು ಹೊಡೆದಿದ್ದೀನಂದ್ರೆ ಇಲ್ಲಿಂದ ತಲೆ ಪೀಸ್ ಆಗ್ಬಿಡ್ಬೇಕು. ನಿಂತ್ಕೊಂಡಿದ್ಯಾ? ನಡಿಯ ಮನೆಕ, ನಡಿ ಮನೆಕ.
ಅಲ್ಲ, ಅವನು ರಘು ಸರಸ್ವತಿನ ಒಯ್ದ್ಬಿಟ್ಟವನಂತೆ.
ಏಯ್, ನಾನು ನೋಡ್ಕೊಂತೀನಿ ನಡಿ ಅಂತ ಹೇಳ್ತಾ ಇರೋದು. ಏಯ್ ಗೌರಿ, ನಿನ್ಕ ಹೇಳ್ತಾ ಇರೋದು, ಏನಕ್ಕೆ ನಿಂತ್ಕೊಂಡಿರೋದು? ಲೇ ರುದ್ರ, ಈ ಕಡೆಗೆ ಬರ, ಬಿಸಿಲು ಹೊಡಿತೀನಿ ನೋಡಿಯಾ. ಏನಮ್ಮ ರೂಪ, ಅರ್ಥ ಆತಾ ಇಲ್ಲ ಹೇಳ್ತಾ ಇರೋದು? ಓಹೋ, ಈ ಅಪ್ಪನ ಕತ್ತಿಟ್ಕೊಂಡು ನಿಂತ್ಬಿಟ್ಟವನೇ. ಹಾಂ, ನಿಂಕು ಸ್ಪೆಷಲಾಗಿ ಹೇಳ್ಬೇಕೇನಾ ದೊಡ್ಡವನೇ? ಹಲೋ, ಏನ ನಮ್ಮ ಮನ್ಯಾಗ ಹಾಂ ಒಂಚೂರು ತೊಂದರೆ ಆದರೂ ಅದು ಬಂದು ನಾನು ಕೇಳಬೇಕು ಅನ್ನೋದು ಜ್ಞಾನ ಇಲ್ಲ ನಿಂಕ? ಜ್ಞಾನ ಇಲ್ಲ ನಿಂಕ? ಮಾದಕ್ಕೆ ಮುಂಚೆ ಹೆಂಗ್ಸ್ರು ಗೂಟ ಹಾಕೊಂಡು ಬೀದಾಗ ನಿಂತ್ಕೊಂತೀಯ? ಮನ ಮರ್ಯಾದೆ ಆತ ನಿಂಕ? ಆಯ್ತನಾ ಮನ ಮರ್ಯಾದೆ? ಹೆಂಗ್ಸ್ರ ಬುದ್ಧಿ ಎಂಥದ್ದು ಅಂತ ನಿಂಗೆ ತಿಳಿದ? ದುಡ್ಗೆ ಮಾತಾಡೋ ಸ್ವಭಾವನೇ ಹೆಂಗ್ಸ್ರದ್ದು. ಅದನ್ನೇನಿದ್ರು ಹೆಂಗ್ಸ್ರವರೆಗೂ ತಲುಪಿಸ್ಕೊಡ್ತು. ಯಾರು ಹೇಳಿದ್ ನಿಮ್ಗೆ ಇದೆಲ್ಲ? ನೀನು ಯಾರು ಹೇಳಿದ್ವಾ?
ಅಯ್ಯೋ, ಈ ರುದ್ರ ನನ್ನ ಹೆಸರು ಹೇಳ್ಬಿಡ್ತಾನೇನೋ. ಅಯ್ಯೋ, ಕೋಲ್ಗಿಲ್ ಎತ್ತಿ ನನಗೆ ಬಿಸಿರು ಬಿಟ್ರೆ ಏನಪ್ಪ ಮಾಡೋದು? ಹಾಂ, ಜಯಮ್ಮನ ಹೇಳಿದ್ದಪ್ಪ, ಬೆಳಗ್ಗೆ ಬಂದು ಜಯಮ್ಮನ ಹೇಳಿದ್ ನಮ್ಕ, ಹಿಂಗಿಂಗೆ ರಘು ಆ ಹುಡುಗಿನ ಜೊತೆಗೆ ಹಾಕೊಂಡು ಓಡಾಡ್ತಾವನೆ ಕೂಟ್ರ ಮೇಲೆ ಅಂತ ಜಯಮ್ಮನ ಹೇಳಿದ್ದು.
ಎಲ್ಲ ಜಯಮ್ಮನ, ಎಲ್ಲ ಜಯಮ್ಮನ.
ಇಲ್ಲಪ್ಪ, ಮೇಲೆ ತುತ್ತಾನಲ್ಲ.
ಮೋ ಜಯಮ್ಮ, ನಿಂಗೆ ಆವತ್ತಿನ ಹೇಳ್ತಾ ಇದ್ದೀನಿ, ನಮ್ಮ ಸಂಸಾರ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ. ಏನಕ್ಕೆ ಬೇಕು ನಿಂಗೆ ಇದೆಲ್ಲನೂ? ಏನಕ್ಕಮ್ಮ ಬೇಕು ನಿಂಕ ನಮ್ಮ ಸಂಸಾರ ಸುದ್ದಿ?
ಅಯ್ಯೋ ಶಾನ್ ಬಗ್ರೆ, ನಾನೇನು ಹೇಳಿಲ್ಲ ಶಾನ್ ಬಗ್ರೆ. ಇಲ್ಲಪ್ಪ, ಜಯಮ್ಮನ ಹೇಳಿದ್ದು ಮನೆಗೆ ಬಂದು. ಇಲ್ಲಪ್ಪ, ನಗು ನನ್ನನ್ನು ಬೇರೆ ಅಂತ ಹೇಳ್ತಾನೆ, ಅವ್ರಿಗೆ ಬೇಕು ಅಂತ ಹೇಳ್ತಾನಲ್ಲಪ್ಪ. ಹ್ಞೂನಪ್ಪ, ಸರಸ್ವತಕ್ಕನ ಕೆನ್ನೆಕ ಹೊಡೆದ್ಬಿಟ್ನ.
ಸರಸ್ವತಮ್ಮ ಬೈಲಿ, ನಾನೇ ತಾನೇನಮ್ಮ? ಹಾಂ, ರಘುಕ ನೀನು ಕೊಟ್ಟು ಮದುವೆ ಮಾಡಿಸಿದ್ದ, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ?
ಆತಳಪ್ಪ, ನಮ್ಗೆ ಆತ.
ಅವ್ಳಿಗೆ ಯಾರೂ ಇಲ್ದಿದ್ದ ಅನಾಥೆ, ಆ ಹುಡ್ಗಿಗೆ ಕೆಲಸ ಕೊಡ್ಸಿದ್ದು ನಾನೇ. ರಘುಗೆ ನಾನೇ ಹೇಳಿದ್ದು, ಅಪ್ಪ ನಿನ್ನ ತಂಗಿ ಇದ್ದಂಗೆ ಅವ್ಳಿಗೆ, ಆ ಹುಡ್ಗಿನ ನೀನು ನೋಡ್ಕೊಬೇಕಪ್ಪ ಚೆನ್ನಾಗಿ, ಯಾರೂ ಇಲ್ದಿರ ಅನಾಥೆ, ಒಂದು ಒಂಟಿ ಹೆಣ್ಣು ಮಗು, ಅದ್ರ ಜನ ಸರಿಯಿಲ್ಲ, ನೀನೇ ಕರ್ಕೊಂಡೋಗಿ ನೀನೇ ಬಿಟ್ಬಿಟ್ಟು ಬಾಪ ಅಂತ ನಾನೇ ಹೇಳಿದ್ದು ರಘುಕ. ನೀನು ಅವನ ಬಗ್ಗೆ ತಪ್ಪು ತಿಳ್ಕೊಂಬೇಡಮ್ಮ, ನಾನು ಹೇಳಿದ್ದಕ್ಕೋಸ್ಕರ ಹಂಗೆ ಪಟ್ಟಾಡ್ತಾವನ ಬಿಟ್ಟರೆ ಅವನ ಬಗ್ಗೆ ತಪ್ಪು ತಿಳ್ಕೊಂಬೇಡ ನೀನು, ಆಯಿತಾ? ನನ್ನ ಮೇಲೆ ನಂಬಿಕೆ ಇಡು.
ಇಲ್ಲಪ್ಪ, ಅವ್ರಿಗೆ ನಾ ಮದುವೆ ಮಾಡ್ಕೊಂಬಿಟ್ರೆ ನಾನೇನ ಮರಲ್ಲಪ್ಪ?
ಇಲ್ಲ ಇಲ್ಲ, ರಘು ಅಂತ ಹುಡುಗ್ನಲ್ಲಮ್ಮ, ಒಳ್ಳೆ ಹುಡುಗ್ನು, ಶ್ರೀರಾಮಚಂದ್ರನು, ತಂಗಿ ಹಂಗಮ್ಮ ಹುಡುಗಿ, ತಂಗಿ ಹಂಗೆ ಹಂಗೆಲ್ಲ ತಪ್ಪು ತಿಳ್ಕೊಂಡು ಕೊಡ್ತು ನೀನು, ಆಯಿತಾ? 100 ಜನ 100 ಮಾತು ಹೇಳಿದ್ರು ನಿನ್ನ ಗಂಡನ ಮೇಲೆ ನಂಬಿಕೆ ಇಕ್ಬೇಕು ನೀನು, ಹಂಗೆಲ್ಲ ಮಾತಾಡ್ಕೊಡ್ದು.
ಆತಳಪ್ಪ, ಆತು ಆತು.
ಹೋಗಮ್ಮ, ಹೋಗು, ನಾನು ಇರ್ತೀನಿ ಹೋಗಮ್ಮ. ರಘು ಅಂತ ಹುಡುಗ್ನಲ್ಲ, ನಾನು ಇರ್ತೀನಿ, ಹೋಗು ಹೋಗು.
ಸರಿಲಪ್ಪ, ನಗು ಬಂದ್ಮೇಲೆ ಏನು ಮಾತಾಡಲ್ಲ ನಾನು.
ಕಾಮಾಕ್ಷಮ್ಮ ಹೋಗಮ್ಮ ಒಳಕ. ಏನಕ್ಕಮ್ಮ ಎಲ್ಲ ಮಾತು ಮುಂಚೆ ಬೀದಿಗೆ ಬರ್ತೀರಿ? ಹಾಂ, ಏನಕ್ಕೆ ಬರ್ತೀರಮ್ಮ? ಹೆಂಗ್ಸ್ರು ಹೆಂಗ್ಸ್ರಂಗಿರಮ್ಮ, ಏನಕ್ಕೆ ಬೀದಿಗೆ ಬರ್ತೀರಿ?
ಅಪ್ಪ, ಯಾರಪ್ಪ ಹುಡುಗಿ?
ಯಾರೋ ನನಗೇನಪ್ಪ ತಿಳಿದು, ನನಗೇನು ತಿಳಿದೇಳು? ಹಾಂ, ಹೆಂಗಸ್ರು ಬಾಯಿ ಬಿಟ್ಟು ಹೇಳ್ಕೊಂಡು ಅವ್ರ ಮನ್ಸಿಗೆ ಸಮಾಧಾನ ಮಾಡ್ಕೊಂತಾರೆ. ಹಾಂ, ನಾನು ಏನು ಹೇಳಿ ಏನು ಮಾಡಲಿ? ಹಾಂ, ಯಾರಿಗೆ ತಿಳಿದೇಳು? ಯಾರೋ ಏನೋ ಹೋಗಪ್ಪ, ತಲೆನೇ ಕೆಟ್ಟೋಗೈತೆ ನಂಕ. ಈ ಮನೆಗೆ ಹೆಂಗ್ಸನ್ನೆಲ್ಲ ಗುಡ್ಡಾಕೊಂಬತ್ತೀಯಲ್ಲೋ, ಏನೋ ನೀನು ಬಂದಿರೋದು. ಅದೇನೇ ತೊಂದರೆ ಇದ್ರು ನನ್ನ ಹತ್ರ ಬಂದು ಹೇಳು, ಇಬ್ಬರು ಕುತ್ಕೊಂಡು ಮಾತಾಡಿ ಪರಿಹಾರ ಮಾಡೋಣ. ಏನಕ್ಕೂ ಮನೆಗೆ ಹೆಂಗ್ಸನ್ ಬೀದಿಗೆ ತತ್ತೀಯಾ? ಥೂ, ಬಲೆ ಅವಮಾನನಪ್ಪ ನಂಕ. ಓ ಜಯಮ್ಮ, ಇಳಿಯಮ್ಮ ಕೆಳಕ, ಇಳಿ ಕೆಳಕ.
ಶಾನ್ ಬಗ್ರೆ, ನಾನೇನು ಹೇಳಿಲ್ಲ ಶಾನ್ ಬಗ್ರೆ.
ಹೇಳ್ದೋ ಬಿಟ್ಟು ಬೀದಿಗೆ ಬಂತಲ್ಲ, ಇಳಿ ಕೆಳಕ.
ಏನಪ್ಪ ಮಾಡೋದು ಇವಾಗ ನಾವು? ಆ ಹುಡುಗಿ ಯಾರು ಏನು ಅಂತ ತಿಳ್ಕೊಬೇಕು ತಾನೆ?
ನನಗೇನು ತಿಳಿತಾ ಇಲ್ಲಪ್ಪ, ಏನು ತಿಳಿತಾ ಇಲ್ಲ, ತಿಳ್ಕೊಬೇಕು. ಆ ಹುಡುಗಿಗೇನೋ ಕೆಲಸ ಕೊಡ್ಸಿದ್ಯೇನೋ ನಾನೇ, ಅದು ಇದೆಲ್ಲ ನಡೀತೈತೆ ಅಂತ ನನಗೇನು ತಿಳಿದು. ಯಾರೋ ಏನೋ ಆ ಹುಡುಗಿ ನನಗೇನು ತಿಳಿದು. ನೀವ್ರನ್ನೆಲ್ಲ ಸಮಾಧಾನ ಮಾಡ್ಬೇಕಂದ್ರೆ ಏನೋ ಒಂದು ಮಾಡ್ಬೇಕಲ್ಲಪ್ಪ, ಇಲ್ಲಾಂದ್ರೆ ಬೀದಾಗ ಬಡ್ಕೊಂತಾರೆ. ಸುತ್ತಮುತ್ತ ನೋಡಿ ಜನಗಳು ಏನು ಅನ್ಕೊಳಲ್ಲ, ಹೆಂಗ್ಸ್ರನ್ನ ಅದ್ದು ಇಕ್ಕಿಲ್ಲ ಈ ಶಾನ್ ಬೊಗ್ರು, ದೊಡ್ಡದಾಗಿ ನಾಲ್ಕು ಜನಕ್ಕೆ ನ್ಯಾಯ ಹೇಳ್ತಾನೆ ಅಂತ ಬೈಕಣಲ್ಲೇನಪ್ಪ ಜನ? ಹಾಂ.
ಯಾವ ಊರಪ್ಪ ಆ ಹುಡುಗಿದು?
ಇಲ್ಲಪ್ಪ, ನನಗೆ ತಿಳಿದು ಅವತ್ತು ಹೊಸ್ದಾಗಿ ಸ್ಕೂಲ್ ಹತ್ರ ಬಂದಾಗ ಹೋಗಿದ್ದಷ್ಟೇ. ಯಾವ ಊರು ಏನು ಎತ್ನೋಳು ನಂಗೆ ತಿಳಿದಪ್ಪ ಏನೂ.
ಯಾರಪ್ಪ ಆ ಹುಡುಗಿ? ಹಾಂ, ತಿರುಗಿ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟತಪ್ಪ, ಅದೇ ಭಯ ನಂಕ.
ರುದ್ರ, ದುಡುಕಿ ಒಬ್ಬರನ್ನ ನಾವು ನೀನು ಗಳಿಕೊಡ್ದಪ್ಪ, ಎಲ್ಲದಕ್ಕೂ ಟೈಮ್ ಬರ್ತದೆ, ಮಾತಾಡೋಣ. ರಘು ಬರಲಿ, ಯಾರು ಏನು ಅಂತ ವಿಚಾರಿಸೋಣ. ನಂಗೆ ರಘು ಮೇಲೆ ನಂಬಿಕೆ ಆಯ್ತಪ್ಪ, ರಘು ಅಂತವನಲ್ಲ ಅಂತ. ನೋಡೋಣ. ನೀನು ಏನೋ ಇದ್ರೆ ನನ್ನ ಹತ್ರ ಬಂದೇಳಪ್ಪ, ಹೆಂಗ್ಸ್ರು ಬೀದಿಗೆ ತರಬೇಡಪ್ಪ, ನಮ್ಮ ಮನೆಗಳಾಗ ಹೆಂಗ್ಸ್ರು ಬೀದಿಗೆ ಬರಲ್ಲ, ನನಗೆ ಅವಮಾನ ಆಗೋಗ್ಬಿಟ್ಟೈತೆ. ಅದಕ್ಕೆ ಮುಂಚೆ ಬೀದಿಗೆ ಬರ್ತಾರೆ, ಮಿಕ್ಕ ಟೈಮು ನಾಯಿಗಳು ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇರ್ತಾರೆ ಇಬ್ಬರು. ಏನಾರ ಬಂತಂದರೆ ಬೀದಿಗ್ಲಾಗ ಬಂದು ನಿಂತ್ಕೊಂಡ್ಬಿಡ್ತಾರೆ. ಅಯ್ಯೋ ಭಗವಂತ, ಥು.
ಸರಿನಪ್ಪ, ಬೆಳಗ್ಗೆ ರಘು ಬರಲಿ, ಕರ್ಸ್ಬಿಟ್ಟು ಮಾತಾಡೋಣ. ಆ ಹುಡುಗಿನೂ ಕರ್ಸ್ಬಿಟ್ಟು ಮಾತಾಡೋಣಪ್ಪ. ಅಲ್ಲೇ ಮನೆ ಹತ್ರಕ್ಕೆ ಕರ್ಸ್ಲಪ್ಪ.
ಹ್ಞೂ, ಇಬ್ಬರನ್ನೂ ಕರ್ಸಪ್ಪ, ಮಾತಾಡ್ಬಿಡೋಣ. ಇಲ್ಲ ಏನಾನ ಇಷ್ಟಪಟ್ಟಿದ್ರೆ ಆತ ಮದುವೆ ಆಗ್ಬಿಡ್ಲಿ, ನಮ್ಮ ಮಗು ನಾವು ಕರ್ಕೊಂಡ್ ಬಂದ್ಬಿಡೋಣ. ಯಾಕೆ ಒಬ್ರಿಗೆ ತೊಂದರೆ ಕೊಡಬಾರ್ದಪ್ಪ ನಾವು. ಇಲ್ಲ ಮದುವೆ ಆಗ್ತೀನಿ, ಇಷ್ಟಪಟ್ಟಿದ್ದೀನಿ ಅಂತ ಏನಂದರೆ ಅವ್ರಿಷ್ಟ, ಅವ್ರ ಜೀವನ. ನಮ್ಮ ಮಗು ಹಣೆ ಬರೋ ಕೆಟ್ಟೋಗೈತೆ ಅಂದಮೇಲೆ ನಾವೇನು ಮಾಡೋಕ್ಕಾಗ್ತಿತ್ತಪ್ಪ? ಅದ್ರ ಹಣೆನಾಗ ಹಂಗೆ ಬರ್ತಿತ್ತು. ನಾನೇನೋ ಆಸೆ ಪಟ್ಟು ಕೊಟ್ಟೆ, ನಮ್ಮ ಕಣ್ಣೆದುರುಗ ಇತ್ತಾಳೆ ಅಂತ. ಇದು ನೋಡಿದ್ರೆ ಹಿಂಗಾಗೋಯ್ತು.
ಹ್ಞೂ ಸರಿನಪ್ಪ, ಬೆಳಗ್ಗೆ ಕರ್ಸ್ತೀನಿ, ನಾನು ಓದ್ತೀನಿ.
ಹ್ಞೂ ಸರಿಯಪ್ಪ, ಹೋಗು.
ಇಲ್ಲಪ್ಪ, ನನ್ನಿಂದ ನಿಂತು ಎತ್ತಂಡ್ ಬಾಧೆ ಅಲ್ಲ, ನಾನು ಎಲ್ಲರೊಂದು ತಣದಿದ್ದಿದ್ರೆ ನಿಂತಿತ್ತಂಡ್ ಬಾಧೆಣ ಇತ್ತಳ್ಳಲ್ಲಪ್ಪ. ಎಲ್ಲರೊಂದು ನೋಡಿ ಎಲ್ಲರೂ ಎತ್ತಣಾಗವ್ರೆ. ನಾನು ಪೆದ್ದಿ ಅಂತ ತಾಣಲ್ಲಪ್ಪ, ನಗು ಇಂದೆಲ್ಲ ಮಾತಾಡೋದು. ಇಲ್ಲಪ್ಪ, ಮಾತಾಡಲ್ಲಪ್ಪ, ನೀನ್ ನಗು ಜೊತೆಗೆ ಮಾತಾಡಿದ್ ನಂದು ಎತ್ತಾಯ್ತು.
ಹಣೆ ಬರೋ ಇದ್ದಂಗಾಗಲಿ, ಸುಮ್ಮನೆ ರಮ್ಮ, ಅಳ್ಬಾರ್ದು ಅಳ್ಬಾರ್ದು. ನಾನಿದ್ದೀನಿ, ನಾನು ಸಾಕ್ತೀನಿ ನಿನ್ನ. ಅವ್ನು ಬಿಟ್ಟರು ನಾನು ಸಾಕ್ತೀನಮ್ಮ ನಿನ್ನ. ನೀನು ದಿಗ್ಲೇ ಬೀಳ್ಬೇಡ, ನಿಮ್ಮ ಅಪ್ಪನವನೇ ನಿನ್ನ ಪಾಲ್ಕ, ನಿಮ್ಮ ಅಪ್ಪನವನೇ. ಏನನ್ನೋದು ವಿಚಾರಿಸೋಣ ಇರಮ್ಮ. ಏನು ಇಲ್ದಿರೋ ಸುಮ್ಮ ಸುಮ್ಮನೆ ನಾವೇ ಏನೇನೋ ಊಹೆಗಳು ಮಾಡ್ಕೊಂಬಾರ್ದಮ್ಮ, ಅದು ತಪ್ಪು. ವಿಚಾರಿಸೋಣ, ನಂಗೆ ರಘು ಮೇಲೆ ನಂಬಿಕೆ ಐತೆ, ವಿಚಾರಿಸೋಣ.
ಇಲ್ಲಪ್ಪ, ನನ್ನ ಮನೆಗೆ ಕಡ್ಕೊ ಹೋಗು, ನನ್ನ ಮದುವೆ ಆದಿಲ್ಲ ಇಲ್ಲಪ್ಪ, ಕಡ್ಕೊ ಹೋಗುಳಪ್ಪ.
ಬೇಡ ಇರಮ್ಮ, ದುಡುಕ್ಬಾರ್ದು ದುಡುಕ್ಬಾರ್ದು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.